ಸ್ನೇಹಿತರೆ, welcome to live, welcome to live. Hi friends, ಊಟ ಆಯ್ತಾ? ಎಲ್ಲರೂ ಹೊಸ ವಿಷಯ ಲೈವ್ಗೆ ಬನ್ನಿ please. Welcome to live, welcome to live, please ಲೈವ್ಗೆ ಬನ್ನಿ. Hi, welcome to live, please ಲೈವ್ಗೆ ಬನ್ನಿ. ಕೃಷ್ಣ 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 ಹರಿ ರಾಮ ಕೃಷ್ಣ ಕೃಷ್ಣ ರಾಮ ರಾಮ ಹರಿ ರಾಮ ಹರಿ ಕೃಷ್ಣ ಹರಿ ಕೃಷ್ಣ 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 ರಾಮ ರಾಮ ಹರಿ ರಾಮ ಹರಿ ಕೃಷ್ಣ ಹರಿ ರಾಮ ರಾಮ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Hi, ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಕಮೆಂಟ್ ಮಾಡಿ. ಹೊಸಬ್ರಿದ್ರೆ ಸಬ್ಸ್ಕ್ರೈಬರ್ ಆಗಿ. Thank you. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಕಮೆಂಟ್ ಮಾಡಿ. Hi, welcome to live. Hi. Welcome to live. Hi. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Super support, super support. Welcome to live, please coming. Krishna Krishna Hari Rama Krishna Krishna Rama Rama Hari Rama Hari Krishna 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 Rama Rama Hari Rama Rama. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Please ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನಿಮ್ಮ ಚಾನಲ್ ಇದ್ದರೆ ಏನಾದರೂ ವಿಷಯ ಕೇಳಬೇಕಾದ್ರೆ ಕಮೆಂಟ್ ಮಾಡಿ.
ಹಾಯ್. ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ತಮ್ಮ ಚಾನಲ್ ಇದ್ದರೆ ಏನಾದರೂ ವಿಷಯ ಕೇಳಬೇಕಾದ್ರೆ, ವಿಷಯವನ್ನು ತಿಳ್ಕೊಳ್ಳಬೇಕಾದ್ರೆ ಯೂಟ್ಯೂಬ್ ಬಗ್ಗೆ ಮಾಹಿತಿ ಕಮೆಂಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಸಬ್ಸ್ಕ್ರೈಬರ್ ಆಗಿ, ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ಈ ಚಾನಲ್ದಲ್ಲಿ ಅನುಭವ ಆದಷ್ಟು, ನನಗೆ ಅನುಭವ ಆದಷ್ಟು ನಿಮಗೂ ಆಗಲಿಕ್ಕಿಲ್ಲ, ಒಬ್ಬೊಬ್ಬರಿಗೆ ಆಗಿರಬಹುದು. ನಾನು ಮುಳುಗಿ ಎದ್ದಿದ್ದೀನಿ, ಮೋಸ ಹೋಗಿದ್ದೀನಿ. ಆದರೂ ಸಹಿತ ಈ ಚಾನಲ್ದಲ್ಲಿ ಏನಾದರೂ ತಮ್ಮ ತಮ್ಮ ಚಾನಲ್ದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ, ಯೂಟ್ಯೂಬ್ ಮಾಡ್ತಾ ಇದ್ದರೆ, ಏನಾದರೂ ವಿಷಯ ಕೇಳಬೇಕಾಗಿದ್ದರೆ ಕಮೆಂಟ್ ಮಾಡಿ. ಲೈವಿಗೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you. ಲೈವ್ಗೆ ಒಂದು ಲೈಕ್ ಕೊಡಿ, ಹಾಯ್ ಅಂತ ಕಮೆಂಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಕಮೆಂಟ್ ಮಾಡಿ. ಲೈವ್ ಒಂದು ಮುಖ್ಯವಾದ ವಿಷಯ. ತಾವು ಯೂಟ್ಯೂಬ್ ಮಾಡ್ತಾ ಇದ್ದೀರಂದರೆ ತಿಳ್ಕೊಳ್ಳಿ, ಏನಪ್ಪ ಅಂದರೆ ಇಡುವೆ ಬಿಡಬೇಕಾದರೆ ಕಾಪಿ ರೇಟು ಬರಲಾರ್ದಂಗೆ ನೋಡ್ಕೋಬೇಕು. ಅದು ಒಂದು ಮುಖ್ಯ. ಕಾಪಿ ರೇಟ್ ಎದ್ರ ಸಲುವಾಗಿ ಬರ್ತದ, ಹೆಂಗೆ ಬರ್ತದ ಅಂದರೆ, ಈಗ ನಾನು ಲೈವ್ ಮಾಡ್ತಾ ಇದ್ದೀನಿ, ಬೇರೆ ಯಾವುದೋ ಸಾಂಗ್ ಇದರಲ್ಲಿ ಬರಬಾರ್ದು. ಬಂತಂದರೆ ಅದು ಕಾಪಿ ರೇಟ್ ಆಗ್ತದೆ. ಮತ್ತು ನಾವು ಎಲ್ಲಿಯಾದರೂ ಇಡುವೆ ಎಡಿಟಿಂಗ್ ಮಾಡ್ತಾ ಇರ್ತೇವೆ, ಅಲ್ಲಿ ಎಡಿಟಿಂಗ್ ಮಾಡೋ ಟೈಮಿಗೆ ಯಾವುದೋ ಬೇರೆ ಮ್ಯೂಸಿಕ್ ಬರಬಾರ್ದು. ನಮ್ಮದು ವಯಸ್ಸು, ನಮ್ಮದೇ ಫೇಸು, ನಮ್ಮದೇ ನಮ್ಮ ಮಾತು, ನಮ್ಮದೇ ಚೇರ. ಯಾರು ಯೂಟ್ಯೂಬರ್ಸ್ ಇರ್ತೀರಲ್ಲ ಅವ್ರದ್ದೇ ಇರಬೇಕು. ಅವ್ರ ಜೊತೆಗೆ 10 ಜನ ಇದ್ರೂ ನೋ ಪ್ರಾಬ್ಲಮ್, 5 ಜನ ಇದ್ದರೂ ನೋ ಪ್ರಾಬ್ಲಮ್, ಇಬ್ಬರು ಇದ್ದರೂ ಒಳ್ಳೆಯದು. ಆದರೆ ಅದರಲ್ಲಿ ನಾವು ಇರಬೇಕು. ತಾವು ಯಾರಾದರೂ ಇಡುವೆ ಮಾಡ್ತಾ ಇದ್ದರೆ ಅವ್ರು ಇರಲೇಬೇಕು ಅದರಲ್ಲಿ. ಇದ್ದರೆ ಕಾಪಿ ರೇಟಿಂಗ್ ಬರಲ್ಲ, ಚೆನ್ನಾಗಿ ಯೂಟ್ಯೂಬ್ ಚಾನಲ್ ಗ್ರೋ ಆಗ್ತದೆ, ಒಳ್ಳೆಯ ಒಂದು ಚಾನಲು ಓಡ್ತಾ ಇರ್ತದೆ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇರ್ತಾರೆ. ನಾವು ಚೆನ್ನಾಗಿ ಚೆನ್ನಾಗಿ ಇಡುವೆ ಬಿಟ್ಟು ಒಳ್ಳೆ ಕಂಟೆಂಟ್ ಇಡುವೆ ಬಿಡಬೇಕು, ತಂಬ್ಲೈನ್ ಹಾಕಬೇಕು, ಫಸ್ಟ್ ಕ್ಲಾಸ್ ಎಡಿಟಿಂಗ್ ಮಾಡಬೇಕು. ಅದೇ ನಮ್ಮ ಮುಖ್ಯ. ಅಯ್ಯೋ ನಾನು ಚಾನಲ್ ಮಾಡಿದ್ದೀನಿ, ಇವತ್ತು ಮಾಡಿದ್ದೀನಿ, ಇನ್ನೂ ಯಾವಾಗ ಆಗ್ತದೋ ಏನೋ, ಆ ಭಾವನೆನೇ ತೆಗಿಬೇಕು. ಫಸ್ಟ್ ತಾಳ್ಮೆ ಬೇಕು. ಅದೇನು ಒಂದೇ ದಿನ, ಒಂದೇ 4 ದಿನದಾಗ, 4 ತಿಂಗಳದಾಗ ಆಗುವಂಥ ಕೆಲಸ ಅಲ್ಲ.
1000 ಸಬ್ಸ್ಕ್ರೈಬರ್, 4000 ವಾಚ್ ಟೈಮ್ ಆಗಬೇಕು. ಅದು ಕರೆಕ್ಟ್ ಮೇಂಟೈನ್ ಮಾಡ್ಕೊಂಡು ಹೋದಾಗ ಕಾಪಿ ರೇಟ್ ಬರೋದು, ಡಿಲೀಟ್ ಮಾಡೋದು, ಹಾಗೋ ಹೀಗೋ ಬೇರೆಯವ್ರದ್ದು ಇಡಿವೆ ಹಾಕೋದು, ಎಲ್ಲಿಯವರೆ ಬೇರೆ ಸಾಂಗ್ ಹಾಕೋದು, ಆ ಥರ ಆಗಬಾರ್ದು. ಅದೇ ನಮಗೆ ಮುಖ್ಯವಾದ ಒಂದು ಯೂಟ್ಯೂಬ್ ಚಾನಲರಿಗೆ ಇದು ವಿಷಯ. ಆದರೆ ನಮ್ಮಲ್ಲಿ ಫಸ್ಟ್ ತಾಳ್ಮೆ ಇರಬೇಕು. ಯಾರಾದರೂ ಏ ಅವನು ಯೂಟ್ಯೂಬ್ ಮಾಡ್ತಾ ಇದ್ದಾನ, ಅವನಿಗೊಂದು ಲೈಕ್ ಕೊಟ್ರೇನು ದುಡ್ಡು ಬರ್ತದೇನೋ, ಇಡುವೆ ನೋಡಿದ್ರೆ ದುಡ್ಡು ಬರ್ತದೇನೋ, ಆ ಥರ ಭಾವನೆ ಇಟ್ಕೋಬೇಡಿ. ಏನು ದುಡ್ಡು ಬರಲ್ಲ. ನೀವು ಒಬ್ಬರು ನೋಡಿದ್ರೆ 10 ಜನಕ್ಕೆ ಹೋಗ್ತದೆ, 10 ಜನ ನೋಡಿದ್ರೆ 1 ಲಕ್ಷ ಜನಕ್ಕೆ ಹೋಗ್ತದೆ. ಈ ರೀತಿ ಒಬ್ಬರಿಗೆ ಒಬ್ಬರು ಶೇರ್ ಆಗ್ತದೆ. ಶೇರ್ ಆಗೋದ್ರಿಂದ 1 ಲಕ್ಷ, 1 ಮಿಲಿಯನು ಈ ಥರ ಜನ ನೋಡ್ತಾ ಇದ್ದಾಗ ಅವಾಗೇ ಬರೋದು. ಅಲ್ಲಿ ತನಕ ಭಾಳಷ್ಟು ತಾಳ್ಮೆ ಇರಬೇಕು. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಕಮೆಂಟ್ ಮಾಡಿ. ಏನಾದರೂ ವಿಷಯ ಕೇಳ್ತಾ ಇದ್ದರೆ, ತಮಗೆ ವಿಷಯ ಬೇಕಾಗಿದ್ದರೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ನಾನು ಹೇಳಿದ್ದಕ್ಕೂ ತಮಗೂ ಒಪ್ತದ. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಲೈವ್ಗೆ ಒಂದು ಲೈಕ್ ಕೊಡಿ, ಹಾಯ್ ಅಂತ ಕಮೆಂಟ್ ಮಾಡಿ. ನಿಮ್ಮದು ಊಟ ಆಯ್ತ್ರಾ? ತಮ್ಮ ಹೆಸರು ಇದರಲ್ಲಿ ಬರ್ತದ. ಏನಾದರೂ ಹೆಸರುಗೊಂಟ ಮಾತಾಡ್ಬೋದು, ವಿಷಯ ಕೇಳ್ಬೋದು. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಸಬ್ಸ್ಕ್ರೈಬರ್ ಆಗಿ, ಹಾಯ್ ಅಂತ ಕಮೆಂಟ್ ಮಾಡಿ ಪ್ಲೀಸ್. ಲೈವ್ಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ. ಅದೇ ನಮ್ಮ ಮುಖ್ಯವಾದ ಒಂದು ಹೊಸ ವಿಷಯ ಅಂದರೆ, ನಮ್ಮ ಚಾನಲ್ದಲ್ಲಿ ಏನಾದರೂ ಬೇರೆ ಕಾಪಿ ರೇಟಿಂಗ್ ಬರಬಾರದು. ಅದೇ ನಮ್ಮ ಮಾಡುವಂಥ ನಾವು ಕೆಲಸ ಒಂದೇ ಗುರಿ ಇರಬೇಕು. ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಏನಪ್ಪ ನೀನು ಯೂಟ್ಯೂಬ್ ಮಾಡ್ತಾ ಇದ್ದೀಯಾ, ನಿಂಗೆ ದುಡ್ಡು ಬರ್ತಾವ, ಏನೇನೋ ಕೇಳ್ತಾ ಇರ್ತಾರೆ. ಓಕೆ, ಅವರು ಬೇಕು, ಆದರೆ ಬರುವ ತನಕ ಕಾಯಿರಿ, ನಮ್ಮ ಇಡಿವೆ ನೋಡ್ತಾ ಇರಿ. ದುಡ್ಡು ಬಂದ ತಕ್ಷಣ ನಾವು ಇಡಿವೆ ಬಿಡ್ತೇವೆ. ನಾವೇನು ಕದ್ದು ಮುಚ್ಚಿ ದುಡ್ಡು ತಗೊಂಡು ಇಟ್ಕೊಳ್ಳಲ್ಲ. ಬಂದ ತಕ್ಷಣನೇ ನಾವು ಇಡಿವೆ ಮಾಡಿ ಬಿಡ್ತೇವೆ. ಅದರಲ್ಲಿ ಆ ಇಡಿವೆ ಬರೋ ತನಕ ಕಾಯಿರಿ ಅಂತ ಹೇಳಿದ್ದೆವು ನಾವು. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Hi, super support, thank you. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Welcome to live.
Welcome to live, please comment ಮಾಡಿ. ಕಮೆಂಟ್ ಹಾಕಿದ್ರೆ ಗೊತ್ತಾಗ್ತದ. ಈ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ಎಷ್ಟು ಸಬ್ಸ್ಕ್ರೈಬರ್ ಬಂದಿವಂತ ನೋಡಿಕೊಳ್ಳಿ. ನಮ್ಮ ಚಾನಲ್ಗೆ ಹೋಗಿ. ನಿಮ್ಮೆಲ್ಲರ ಒಂದು ಸಪೋರ್ಟಿಗ ಇರೋದಕ್ಕಾಗಿ ನನ್ನ ಚಾನಲು ಸಬ್ಸ್ಕ್ರೈಬರ್ ಜಾಸ್ತಿ ಆಗಿದ್ದಾವ. ಎಷ್ಟಾಗ್ಯಾವಂತ ನಮ್ಮ ಚಾನಲ್ಗೆ ಹೋಗಿ ನೋಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಪ್ಲೀಸ್ ಲೈವ್ಗೆ ಒಂದು ಲೈಕ್ ಕೊಡಿ. ಲೈವ್ಗೆ ಒಂದು ಲೈಕ್ ಕೊಡ್ರಿ ಪ್ಲೀಸ್. ಹಾಯ್ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ ತಕ್ಷಣನೇ ನಮಗೆ ಗೊತ್ತಾಗ್ತದೆ. ಲೈವ್ಗೆ ಒಂದು ಲೈಕ್ ಕೊಡ್ರಿ ಪ್ಲೀಸ್, ಸಬ್ಸ್ಕ್ರೈಬರ್ ಆಗಿ. ಲೈವಿಗೆ ಒಂದು ಲೈಕ್ ಕೊಟ್ರೆ thank you. ಒಂದು ಲೈಕ್ ಕೊಡಿ ಪ್ಲೀಸ್, ಸಬ್ಸ್ಕ್ರೈಬರ್ ಆಗಿ. ಲೈವ್ಗೆ ಒಂದು ಲೈಕ್ ಕೊಟ್ಟಿಲ್ಲ ಇನ್ನು, ಕೊಡಿ ಪ್ಲೀಸ್. ಅದೇ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ವಿಷಯ ಕೇಳಬೇಕಾದ್ರೆ ಕಮೆಂಟ್ ಹಾಕಿ, ಹಾಯ್ ಅಂತ ಕಮೆಂಟ್ ಹಾಕಿ. ಚಾನಲ್ದಲ್ಲಿ ಯಾವ ರೀತಿ ಮಾಡಬೇಕು, ಹೆಂಗೆ, ಏನು ಅಂತ ಕೇಳಿ. ಅದು ಏನು ನಮ್ಗೆ ಗೊತ್ತಿದ್ದಷ್ಟು ವಿಷಯ ಹೇಳ್ತಾ ಇರ್ತೇವೆ, ನಿಮಗೂ ಹೆಲ್ಪ್ ಆಗ್ತದ. ನಾನು ಇನ್ನೊಬ್ಬರು ಇದರಿಂದ ನಾನು ಹೆಲ್ಪ್ ತೊಗೊಂಡಿದ್ದೀನಿ. ನಿಮಗೂ ಸಪೋರ್ಟು, ನನಗೂ ಸಪೋರ್ಟು, ಸೂಪರ್ ಸಪೋರ್ಟ್. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Hi. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಕಮೆಂಟ್ ಮಾಡಿ. Welcome to live. ಯಾಕೋ ಒಂದು ಕಮೆಂಟ್ ಬರ್ತಾ ಇಲ್ಲಲ್ಲ? ಒಂದು ಕಮೆಂಟೇ ಬರ್ತಾ ಇಲ್ಲ. ಅಷ್ಟೊಂದು ಜನ ಬಂದಾರ, ಏನಾಗ್ಯದ ಲೈವ್ ಮಾಡಿದ್ರೆ? Live chat okay. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Welcome to live. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಏನಾದರೂ ವಿಷಯ ಕೇಳಬೇಕಾದ್ರೆ ಕಮೆಂಟ್ ಹಾಕಿ. ಕಮೆಂಟ್ ಹಾಕಿದರೆ ನನಗೂ ಗೊತ್ತಾಗ್ತದ. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಲೈವ್ಗೆ ಒಂದು ಲೈಕ್ ಕೊಡಿ.
ಕಮೆಂಟ್ ಮಾಡಿದಷ್ಟು ತಮಗೂ ಒಳ್ಳೆಯದು, ನಿಮ್ಮೆಲ್ಲರಿಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Please. Thank you. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಕಮೆಂಟ್ ಮಾಡಿ, ಹಾಯ್ ಅಂತ ಕಮೆಂಟ್ ಮಾಡಿ. Welcome to live. Welcome to live. Hi. Rama Rama Hari Rama Hari Krishna Krishna. Rama Rama Hari Rama Hari Krishna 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 Krishna. Rama Rama Hari Rama Hari Krishna. Rama Rama Hari Rama Hari Krishna. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ಲೈವ್ಗೆ ಒಂದು ಲೈಕ್ ಕೊಡಿ. Rama Rama Hari Rama Hari Krishna. Thank you, super support. Please welcome to live. Welcome to live, please. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ. ಹೊಸಬ್ರು ಇದ್ದರೆ, ನಿಮ್ಮ ಚಾನಲ್ ಇದ್ದರೆ ಕಮೆಂಟ್ ಹಾಕಿ. ಕಮೆಂಟ್ ಹಾಕಿದ್ರೆ ಗೊತ್ತಾಗ್ತದ ಯಾವ ಒಂದು ಪೊಸಿಷನಲ್ಲಿ ಐತಿ ನಿಮ್ಮ ಚಾನಲು. ನಾನು ಸಬ್ಸ್ಕ್ರೈಬರ್ ಆಗ್ತೀನಿ. ನಮ್ಮ ಚಾನಲಿಗೆ ಹೋಗಿ ಕಮೆಂಟ್ ಮಾಡಿ. ನನ್ನ ಚಾನಲಿಗೆ ಹೋಗಿ ವಿಡಿಯೋ ನೋಡಿ ಕಮೆಂಟ್ ಹಾಕಿ. ಕಮೆಂಟ್ ಹಾಕಿದ್ರೆ ನಿಮ್ಮ ಚಾನಲ್ಗೆ ನಾನು ಸಬ್ಸ್ಕ್ರೈಬರ್ ಆಗ್ತೀನಿ. ತುಂಬ ತುಂಬ ಧನ್ಯವಾದಗಳು ಲೈವ್ಗೆ ಬಂದಿದ್ದಕ್ಕೆ. ಕಮೆಂಟ್ ಹಾಕಿದರೆ ನನಗೂ ಗೊತ್ತಾಗ್ತದ, ನಾನು ಸಬ್ಸ್ಕ್ರೈಬರ್ ಆಗ್ತೀನಿ. ನಮ್ಮ ಚಾನಲಿಗೆ ಹೋಗಿ ವಿಡಿಯೋ ನೋಡಿ ಕಮೆಂಟ್ ಹಾಕಿ. ಕಮೆಂಟ್ ಹಾಕಿದ್ರೆ ಅದು ನಮಗೆ ಸೂಪರ್ ಸಪೋರ್ಟ್. ಕಮೆಂಟ್ ಮಾಡಲಿಕ್ಕೆ ಲೈವ್ ಒಳ್ಳೆಯದು.
Hi, welcome to live. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಲೈವಿಗೆ ಒಂದು ಲೈಕ್ ಕೊಡ್ರಿ. Thank you. ಲೈವ್ದಲ್ಲಿ ಬಹಳಷ್ಟು ಒಂದು ಪರಿಚಯ ಆಗ್ತದೆ, ನಮ್ಮ ನಿಮ್ಮ ಪರಿಚಯ. Please welcome to live. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Content moderate in ಲೈವಿಗೆ ಬಂದಿದ್ದಕ್ಕೆ ಒಂದು ತುಂಬ ಧನ್ಯವಾದ. Thank you. Hi. Thank you. Comment ಹಾಕಿ, ತಮ್ಮ ಹೆಸರು ಏನು ಗೊತ್ತಾಗ್ತದ. ಊಟ ಆಯ್ತ್ರ್ಯಾ? ಹಾಯ್ ಅಂತ ಕಮೆಂಟ್ ಮಾಡಿ. ಲೈವಿಗೆ ಒಂದು ಲೈಕ್ ಕೊಡಿ please. Welcome to live. ಲೈವ್ದಲ್ಲಿ ಬರಲಿಕ್ಕೆ ಕಾರಣ ಏನೆಂದರೆ ನಮ್ಮ ನಿಮ್ಮ ಪರಿಚಯ. ತಾವು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದರೆ, ಏನಾದರೂ ವಿಷಯ ಕೇಳಬೇಕಾಗಿದ್ದರೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ದರೆ ಗೊತ್ತಾಗ್ತದ. Please welcome to live. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Super support, super support. Hi. ಏನು ಮಾಡ್ಕೋ ಒಬ್ರು ಎಷ್ಟೊಂದು ಜನ ಬಂದು ಹೋಯ್ತು. ಕಮೆಂಟ್ ಮಾಡಿದಾರ, ಮಾಡ್ಲಾರ್ದ ಹೆಂಗಿರ್ತಾರ? ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಹೊಸಬ್ರಿದ್ರೆ ಸಬ್ಸ್ಕ್ರೈಬರ್ ಆಗಿ. ಏನಾದರೂ ವಿಷಯ ಕೇಳಬೇಕಾಗಿದ್ದರೆ ಕಮೆಂಟ್ ಮಾಡಿ. ಈ ನನ್ನ ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Welcome to live. Hi.
ಹರಿ ರಾಮ ಹರಿ ಕೃಷ್ಣ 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 ಕೃಷ್ಣ, ರಾಮ ರಾಮ ಹರಿ ರಾಮ ಹರಿ ಕೃಷ್ಣ ಕೃಷ್ಣ, ರಾಮ ರಾಮ ಹರಿ ರಾಮ ಹರಿ ಕೃಷ್ಣ ಕೃಷ್ಣ ಕೃಷ್ಣ. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು ತುಂಬ ತುಂಬ. Thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Please welcome to live. Hi. ಈ ಲೈವ್ದಲ್ಲಿ ಏನಾದರೂ ಹೊಸ ವಿಷಯ ಕೇಳಬೇಕಾಗಿದ್ದರೆ ತಮ್ಮಲ್ಲಿ, ತಾವು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದರೆ, ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದರೆ ಕಮೆಂಟ್ ಮಾಡಿ. Please welcome to live. Comment hockey, no problem. ಒಂದು ಕಮೆಂಟ್ ಹಾಕಿದರೆ ಗೊತ್ತಾಗ್ತದ. ಲೈವಿಗೆ ಒಂದು ಲೈಕ್ ಕೊಡಿ. Welcome to live. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಸಬ್ಸ್ಕ್ರೈಬರ್ ಆಗಿ. ತಾವು ಯೂಟ್ಯೂಬ್ ಮಾಡ್ತಾ ಇದ್ದರೆ ಕಮೆಂಟ್ ಹಾಕಿ. ಕಮೆಂಟ್ ಹಾಕಿದರೆ ನಮಗೂ ಗೊತ್ತಾಗ್ತದ, ಏನಾದರೂ ವಿಷಯ ಹೇಳಬೇಕು, ಕೇಳಬೇಕು. ಒಂದು ಒಬ್ರಿಗೊಬ್ರು ಪರಿಚಯ. Super support. Hi, welcome to live, please. ಲೈವಿಗೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಯಾಕೋ ಕಮೆಂಟ್ ಬರ್ತಾನ ಏನಿಲ್ಲ, ಏನೋ ವಿಚಿತ್ರ ಅನ್ಸಕತ್ತಲ್ವ ಇದು. ಒಬ್ರು ಇಷ್ಟೊಂದು ಮಂದಿ ಬಂದಾರ, ಒಬ್ಬರೇ ಹಾಯ್ ಅಂತ ಹಾಕ್ತಾರ.